ನಮಸ್ಕಾರ ಎಲ್ಲರಿಗೂ, welcome back to the channel.
Hi, how are you?
ಇವತ್ತು ನಾವು ಕನ್ನಡ ಪಾಠಶಾಲೆಯ ಪ್ರೋಗ್ರಾಮಿಗೆ ಅಲ್ನಾಸರ್ ಲೀಜರ್ಲ್ಯಾಂಡ್ ಐಸ್ ರಿಂಕ್, ದುಬೈ, ಊದ್ ಮೆಹೆತ ಇಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನಮ್ಮ ಮಕ್ಕಳ ಪ್ರೋಗ್ರಾಮ್ ಇದೆ. ಮಕ್ಕಳ ಡ್ಯಾನ್ಸ್ ಪ್ರೋಗ್ರಾಮನ್ನು 5:25 ಅಂತ ಟೈಮಿಂಗ್ ಕೊಟ್ಟಿದ್ದಾರೆ ಸ್ಲಾಟ್. ಸೊ ಅದಕ್ಕೆ ಸರಿಯಾಗಿ ನಾವು ಹೋಗ್ತಾ ಇದ್ದೇವೆ. ಈಗ 3:30 ಆಗಿದೆ. ಸೊ 3:30ಗೆ ಹೊರಟಿದ್ದೇವೆ. ಒಂದು 4, 4:30 ಒಳಗಡೆ ಅಲ್ಲಿ ರೀಚ್ ಆಗ್ತೇವೆ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದಮೇಲೆ ಅಲ್ಲಿನ ವಿಡಿಯೋಂದಿಗೆ ಸಿಗ್ತೇನೆ.
ನಮ್ಮ ಜೀವನ ಅಂತ ಹೇಳಿದರೆ ಕೊನೆ ಇಲ್ಲದ ದಾರಿ. ಅದರ ಕೊನೆ ತಿಳಿಯುವುದು ಆ ದೇವರಿಗೆ ಮಾತ್ರ. ದಾರಿಯ ತುಂಬ ಕೇವಲ ಹೂವಿನ ಹಾಸಿಗೆ ಮಾತ್ರ ಇರುವುದಿಲ್ಲ, ನಡು ನಡುವಲ್ಲಿ ಅದೆಷ್ಟೋ ಕಷ್ಟಗಳೆಂಬ ಕಲ್ಲು ಮುಳ್ಳುಗಳು ಇರ್ತವೆ. ಇವೆಲ್ಲವನ್ನೂ ದಾಟಿ ಮುಂದೆ ಹೋಗುವುದೇ ಮಾನವ ಧರ್ಮ. ಹಾಗೆಯೇ ನಮ್ಮ ನಾಡನ್ನು ಬಿಟ್ಟು ನೌಕರಿಯ ಬೆನ್ನು ಹತ್ತಿ ಪರದೇಶಕ್ಕೆ ಬಂದು ನೆಲೆಯೂರಿದ ನಮಗೆ ಕನ್ನಡ ಬರುತ್ತೆ, ಆದರೆ ನಮ್ಮ ಮಕ್ಕಳಿಗೆ ಎನ್ನುವ ಪ್ರಶ್ನೆಗೆ ಉತ್ತರದ ರೂಪದಲ್ಲಿ ಸಿಕ್ಕಿರುವಂಥದ್ದು ಈ ದುಬೈ ಕನ್ನಡ ಪಾಠಶಾಲೆ. ಇಲ್ಲಿ ಮಕ್ಕಳಿಗೆ ಆನ್ಲೈನ್ನಲ್ಲಿ ಕನ್ನಡವನ್ನು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕಲಿಸಿಕೊಡ್ತಾರೆ. ಇದರಲ್ಲಿ ನನ್ನ ಮಗ ಕಲಿತಾ ಇದ್ದಾನೆ ಅಂತ ಹೇಳುವುದು ನನಗೆ ಹೆಮ್ಮೆಯ ಸಂಗತಿ. ಪ್ರೋಗ್ರಾಮ್ ಇದ್ದಿದ್ದು ಸಂಡೇ ಈವ್ನಿಂಗ್ ಆದ ಕಾರಣ ಮ್ಯಾನೇಜಬಲ್ ಟ್ರಾಫಿಕ್ ಇತ್ತು. ಆದ್ದರಿಂದ ನಮಗೆ ಕೊಟ್ಟ ಟೈಮ್ಗಿಂತ 15 ನಿಮಿಷ ಬೇಗವೇ ನಾವು ರೀಚ್ ಆದ್ವಿ. ಒಳಗೆ ಹೋಗುವ ಎಂಟ್ರೆನ್ಸ್ ನೋಡುವಾಗಲೇ ಕರ್ನಾಟಕಕ್ಕೆ ಬಂದ ಅನುಭವ ಆಯಿತು. ಕರ್ನಾಟಕದ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಬ್ಯಾನರ್, ಪೋಸ್ಟರ್ಸನ್ನು ಯೂಸ್ ಮಾಡಿ ಇಲ್ಲಿ ಡೆಕೋರೇಟ್ ಮಾಡಿದರು. ಕರ್ನಾಟಕದ ಶೈಕ್ಷಣಿಕ ಸ್ಥಳಗಳನ್ನು ಕೊಲಾಜ್ ಮಾಡಿ ಒಂದು ಚಂದದ ಬ್ಯಾನರನ್ನು ಎಂಟ್ರೆನ್ಸಲ್ಲಿ ಹಾಕಿದರು. ಇದನ್ನು ನೋಡುವಾಗ ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ಅಂತ ಹೇಳುವ ಭಾವ ಮನಸ್ಸಿನೊಳಗಡೆಯಿಂದ ಬಂತು. ನಾವು ಒಳಗಡೆ ಹೋಗುವಾಗ ಸಭಾ ಕಾರ್ಯಕ್ರಮ ಆಗ್ತಾ ಇತ್ತು. ಇದರ ತುಣುಕನ್ನು ನೋಡ್ಕೊಂಡು ಬರುವ.
ಮೇಡಮ್ ನಮ್ಮ ಊರಿಗೆ ಬಂದಾಗ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟಿನ ಸರ್ ಕೂಡಲೇ ಅವರು ನನ್ನ ಶಾಲೆಗೆ ಕರ್ಕೊಂಡು ಬಂದರು. ಬಂದರು ಮಾತ್ರವಲ್ಲ, ಅವರು ಮೇಡಮ್ ನಮ್ಮ ಎಲ್ಲ ಮಕ್ಕಳನ್ನು ಓದಿಸಿದ್ರು. ಮತ್ತೆ ಅವರು ಅಷ್ಟು ಚಂದ ಮಾಡಿ ಕನ್ನಡವನ್ನು ಓದಿದಾಗ ಇವರು ಹೇಳಿದ್ರು, "ತುಮ್ ಲೋಗ್ ಸ್ಕೂಲ್ ಗಯೇ ನೈ?" "ನೈ ಗಯೇ." "ಆಜ್ ತಕ್ ಗಯೇ ನೈ?" "ನೈ." "ಇಲ್ಲಿಯೇ ಬಂದದ?" "ಹೌದು." 1ರಿಂದ 7ನೇ ತರಗತಿಯವರೆಗೆ ಆ ಮಕ್ಕಳು ಇದ್ದಾರೆ ವಿವಿಧ ತರಗತಿಯಲ್ಲಿ.
ಕನ್ನಡ ಪಾಠಶಾಲೆಯ ಸ್ಮಾರ್ಟ್ ಕ್ಲಾಸನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ಇಲ್ಲಿಗೆ ಕೊಡುವಂತ ನಮ್ಮ ಕನ್ನಡ ಪಾಠಶಾಲೆಯ ಎಲ್ಲರೂ ನಿರ್ಧರಿಸಿದ್ದಾರೆ. ಈ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಜೋಡು ಮಾರ್ಗದ ಕೋಡಂಗೆ ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡಲಿಕ್ಕಿದ್ದೇವೆ.
ಕಂಪ್ಯೂಟರ್.
ಮಕ್ಕಳಿಗೆ ಕನ್ನಡವನ್ನು ಕಲಿಸುವುದಲ್ಲದೆ ವರ್ಷಕ್ಕೊಮ್ಮೆ ಹಣ ಸಂಗ್ರಹ ಮಾಡಿ ಊರಿನ ಯಾವುದಾದ್ರೂ ಒಂದು ಸರ್ಕಾರಿ ಶಾಲೆಗೆ ಕಂಪ್ಯೂಟರನ್ನು ಕೊಡುವಂತಹ ಸಮಾಜಮುಖಿ ಕಾರ್ಯವನ್ನು ಸಹ ಮಾಡ್ತಾರೆ ಅಂತ ಹೇಳುವುದು ನಮ್ಮ ಹೆಮ್ಮೆಯೇ ಸರಿ.
2014ರಲ್ಲಿ JSS ಸ್ಕೂಲಲ್ಲಿ ಸ್ವಾಮೀಜಿಯವರ ಆಶೀರ್ವಾದ ಶುರುವಾದಂಥ ಈ ಸ್ಕೂಲು 40 ಮಕ್ಕಳಿಂದ ಬಂದು, ಆಮೇಲೆ 2-3 ವರ್ಷ ಆದ ನಂತರ ನಮ್ಮ ಪ್ರಭಾಕರ್ ಕೋರೆ ಅವರ ಸ್ಕೂಲಿಗೆ ಶಿಫ್ಟ್ ಆಗಿ 2019 ತನಕ ನಾವು ನೇರವಾಗಿ ಮಕ್ಕಳೊಟ್ಟಿಗೆ ಕ್ಲಾಸ್ ಆಡ್ತಿತ್ತು. ಆವಾಗ ಫ್ರೈಡೇ ಫ್ರೈಡೇ ಬೆಳಿಗ್ಗೆ ಮಾಡ್ತಾಯಿದ್ರು. ಕೋವಿಡ್ ಬಂದಿದ್ದು ಆ ವರ್ಷ ಸ್ಟಾಪ್ ಆಗಿದೆ. ಕೋವಿಡಿಂದ ಕೆಲವೊಂದು ಕೆಟ್ಟದ್ದು ಆಗಿದೆ, ಅದು ಒಳ್ಳೇದು ಕೂಡ ಆಗಿದೆ. ಅದು ಒಳ್ಳೇದೇನು ಕೇಳಿದರೆ, ನಮ್ಮ smart class, online class start ಆಗಿದೆ. ಕನ್ನಡ ಪಾಠಶಾಲೆಯವರಿಗೆ ಒಂದು ವರದಾನ ಆಗಿದೆ. ಆವತ್ತಿಂದ 100, 200, 300, 400 ಅಂತ ಇವತ್ತು 1200ಕ್ಕೆ ನಮ್ಮ ವಿದ್ಯಾರ್ಥಿಗಳು ಸೇರ್ಕೊಂಡಿದ್ದಾರೆ. ಅದು ಇವತ್ತು ಸ್ವಲ್ಪ ನಮಗೆ ಯಾಕೋ ಹೀಗಾಗ್ತದೆ. ಯಾಕಂದರೆ ಕಳೆದ ವರ್ಷ 800 ವಿದ್ಯಾರ್ಥಿಗಳಿದ್ದರು. ಇಂಡಿಯನ್ ಸ್ಕೂಲಲ್ಲಿ ಮಾಡಿದ್ವಿ. ಹಾಲಲ್ಲಿ ಜಾಗ ಸಾಕಾಗ್ತಿರ್ಲಿಲ್ಲ. ಎಲ್ಲ ಕಂಪ್ಲೇಂಟ್ ಮಾಡಿದರು, ತುಂಬ ಸೆಕೆ ಆಗ್ತಿದೆ, ಜಾಗ ಇಲ್ಲ ಅಂತ. ಇವತ್ತು 1000 ಜನ, 1200 ಅಂತ ಹೇಳಿದ್ರೆ 900 ಜನ ಎಕ್ಸಾಮ್ ಕೊಟ್ಟಿದ್ದಾರೆ. 900 ಜನ ಎಕ್ಸಾಮ್ ಕೊಟ್ಟವರು ಪೇರೆಂಟ್ಸ್ ಎಲ್ಲ ಬೆಳಿಗ್ಗೆ ಬಂದಿದ್ದಾರೆ. ಅದು ಯಾರು ಬರಲಿಲ್ಲ ಕೂಡ ಇವತ್ತು. ಯಾಕಂದರೆ ಒಂದು ಪೇರೆಂಟ್ಸ್ ಅವರು, ನಮ್ಮ ತಾಯಿಯವರು ಹೇಳಿದರು, ಎಲ್ಲರೂ ನಾವು ಡೆಡಿಕೇಟ್ ಆಗಿ ಸಹಾಯ ಮಾಡಬೇಕಂತ. ಖಂಡಿತ ಯಾವ ಸಹಾಯವನ್ನು ಅಪೇಕ್ಷೆ ಮಾಡೋದಿಲ್ಲ. ನಾನು ಬರುವಾಗ ನೋಡಿದೆ, 2 ಗಂಟೆಗೆ ಎಲ್ಲ ತನ್ನ ಮಕ್ಕಳೊಟ್ಟಿಗೆ ಹೋಗ್ತಾ ಇದ್ದಾರೆ. ಇಷ್ಟು ದೊಡ್ಡ ಹಾಲಲ್ಲಿ ನಾವು ನಿಮಗೋಸ್ಕರ ಮಾಡಿದಾಗ ಆ ಮಕ್ಕಳಿಗೆ ಸಂಪೂರ್ಣ ಇನ್ನು ಬರುವ ವರ್ಷ ಇದ್ರೆ ಖಂಡಿತವಾಗಿ ಕೂಡ ಈ 6 ತಿಂಗಳಲ್ಲಿ ನಮ್ಮ 20 ಜನ ಟೀಚರು ಹಾಗೂ ಕನ್ನಡ ಮಿತ್ರಮಂಡಳಿ ಏನು ಕಷ್ಟ ಬಿಡ್ತಾರೆ ಇದ್ರ ಹಿಂದ್ಗಡೆ, ಅದಕ್ಕೆಲ್ಲ ಒಂದೇ ಒಂದು ದಿವಸ ನವೆಂಬರಲ್ಲಿ ಒಂದು ಓಪನಿಂಗ್ ಡೇ, ಇವತ್ತೊಂದು ಆ್ಯನ್ಯುವಲ್ ಡೇ, ತಾವೆಲ್ಲರೂ ಇರಬೇಕಂತ ನಾನು ಮನೆಗೆ ಹೋದಂಥ ಎಲ್ಲ ಪೋಷಕರೆಲ್ಲ ಕನ್ನಡ ಮಿತ್ರ ಕನ್ನಡ ಪಾಠಶಾಲೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. 27 ಜನರು ನಮ್ಮ ಭಾರತೀಯರು ಭಯೋತ್ಪಾದಕರಿಂದ ಅಸುನೀಗಿದ್ದಾರೆ. ತಾವೆಲ್ಲರೂ ಆ ಭಾರತೀಯರ ಪರವಾಗಿ ಒಂದು ನಿಮಿಷ ಎದ್ದು ನಿಂತು ಮೌನ ವ್ರತ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಚಪ್ಪಾಳೆಗಳು ಬರಲಿ, ಚಪ್ಪಾಳೆಗಳು ಬರಲಿ. ನಮ್ಮ ಈ ಸಂಸ್ಥೆ ಈ ಒಂದು ಮಟ್ಟಕ್ಕೆ ಬಂದಿದೆ ಅಂದ್ರೆ ಅವರ ಮಾರ್ಗದರ್ಶನ, ಅವರ ಒಂದು ಬೆಂಬಲ, ಅವರ ಸಹಕಾರದಿಂದ. ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇವರು ಶಶಿಧರ್ ಸರ್ ಮತ್ತು ರೂಪಾ ಶಶಿಧರ್ ಮ್ಯಾಮ್. ಕನ್ನಡ ಪಾಠಶಾಲೆಯ ಮೇನ್ ಪಿಲ್ಲರ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡ ಪಾಠಶಾಲೆಯ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಹ್ಯಾಂಡಲ್ ಮಾಡುವವರು ರೂಪಾ ಮ್ಯಾಮ್. ಅಂದರೆ ನನ್ನ 2 ವರ್ಷದ ಅನುಭವದ ಪ್ರಕಾರ ತುಂಬ ಸಪೋರ್ಟಿವ್ ಆಗಿ ಇರ್ತಾರೆ ಮತ್ತು ನಮಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ತುಂಬ ನಾಜೂಕಾಗಿ ಹ್ಯಾಂಡಲ್ ಮಾಡ್ತಾರೆ. ಮೇಯ್ನಾಗಿ ಕನ್ನಡ ಕ್ಲಾಸ್ ರಿಲೇಟೆಡ್ ಏನೇ ಬೇಕು ಅಂದರೂ ಆಲ್ವೇಸ್ ಅವೈಲೇಬಲ್ ಇರ್ತಾರೆ.
ಅತಿಥಿಗಳು ನಮ್ಮ ಹೆಮ್ಮೆಯ ಶಿಕ್ಷಕಿಯರಿಗೆ ಗುರುಕಾಣಿಕೆಯನ್ನು ನೀಡಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇವರು ಇಷ್ಟು ಜನ ನಮ್ಮ ಮಕ್ಕಳಿಗೆ ನಿಸ್ವಾರ್ಥವಾಗಿ ಕನ್ನಡ ಪಾಠವನ್ನು ಮಾಡುವಂತಹ ಶಿಕ್ಷಕಿಯರು. ವಿದ್ಯಾ ದದಾತಿ ವಿನಯಂ ವಿನಯಾತ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಧರ್ಮ ತತಃ ಸುಖಂ ಅಂತ ಅಂದರೆ ವಿದ್ಯೆಯಿಂದ ವಿನಯ, ವಿನಯದಿಂದ ವ್ಯಕ್ತಿತ್ವ, ವ್ಯಕ್ತಿತ್ವದಿಂದ ಹಣ, ಹಣದಿಂದ ಧರ್ಮ ಕಾರ್ಯಗಳು, ಧರ್ಮ ಕಾರ್ಯಗಳಿಂದ ಸುಖ ದೊರೆಯುತ್ತದೆ. ಇಂತಹ ವಿದ್ಯೆಯನ್ನು ಕಲಿಸಿದ ಗುರುಗಳಿಗೆ ನಾವೆಂದೂ ಚಿರಋಣಿ. ಇವರು ಮಂಜುಳಾ ಮ್ಯಾಮ್ ಅಂತ, ಶಿವಾಂಶ್ ಮತ್ತು ಸ್ಫೂರ್ತಿಯ ಈ ವರ್ಷದ ಕನ್ನಡ ಶಿಕ್ಷಕಿ.
ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಚಪ್ಪಾಳೆಗಳು ಬರಲಿ ಇಂಥ ಒಬ್ಬ ಧೀಮಂತ ನಾಯಕನಿಗೆ. ಇದೀಗ ಇವರ ಉದ್ಯಮಶೀಲತೆ ತುಂಬೆಯವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ.
Hi. Hi.
ತಮ್ಮ ಎಲ್ಲಿ? Video.
Very, very happy today to invite me, and thank you so much because I will come to, mashallah, all India here, and I tell to all India, Jai Hind. Thank you, thank you. Shoot one movie with Anil Kapoor in 2002. And I like all movie and film for India. Sholay, Agnipath, Khalnayak.
ಇವರು ಅಬ್ದುಲ್ಲಾ ಜಿ ಅಂತ, ಇಲ್ಲಿಯ ಫೇಮಸ್ ಫಿಲ್ಮ್ ಆ್ಯಕ್ಟರ್ ಅಂತೆ. ಆ್ಯಕ್ಚುಲಿ ನಾವು ಅಷ್ಟು ಅರೇಬಿಕ್ ಫಿಲ್ಮ್ಸನ್ನು ನೋಡದ ಕಾರಣ ನಮಗೆ ಅಷ್ಟೊಂದು ಪರಿಚಯ ಇಲ್ಲ. ಆದರೆ ತುಂಬ ಇವೆಂಟ್ಸಲ್ಲಿ ಎಲ್ಲ ನಾವು ಇವರನ್ನು ನೋಡಿದ್ದೇವೆ.
ಕನ್ನಡಿಗರನ್ನ ನೋಡಿಲ್ಲ ವಿನಃ ನಾನು ಮೋಸ್ಟ್ಲಿ ಕರ್ನಾಟಕದಲ್ಲೇ ಇದ್ದೀನೇನೋ, ನಾನು ತಪ್ಪಿ ಮೋಸ್ಟ್ಲಿ ಅಲ್ಲೇ ಇದ್ದೀನೇನೋ ಅಂತ ಮನೋಭಾವನೆ, ಆ ಪ್ರೀತಿ ತೋರಿಸ್ತಿರಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ.
ಇವ್ರು ಯಾರು ಅಂತ ಗೊತ್ತಾಯ್ತಾ? ಲಕ್ಷ್ಮೀ ನಿವಾಸ ಸೀರಿಯಲ್ನ ಆ್ಯಕ್ಟ್ರೆಸ್ ರೂಪಿಕಾ ಅವರಂತೆ. ನಾನು ಸೀರಿಯಲ್ ನೋಡದ ಕಾರಣ ನನಗೆ ಅಷ್ಟೊಂದು ಗೊತ್ತಿಲ್ಲ. ನೀವು ಯಾರಾದರೂ ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡುವವರಿದ್ದರೆ ನಿಮಗೆ ಗೊತ್ತಿರಬಹುದು. ನಾವು ಅಲ್ಲಿಗೆ ಹೋದವರೇ ಅಲ್ಲಿ ಕೌಂಟರಲ್ಲಿ ನಮ್ಮ ಮಕ್ಕಳ ಹೆಸರು ಮತ್ತು ಕ್ಲಾಸನ್ನು ಹೇಳಿ ಸರ್ಟಿಫಿಕೇಟನ್ನು ತಕ್ಕೋಬೇಕು. ಮತ್ತು ಅವರು ಸ್ಟೇಜ್ ಮೇಲೆ ಕರೆದಾಗ ಅಲ್ಲಿ ಹೋಗಿ ಮೆಡಲನ್ನು ಹಾಕಿ ಕಳಿಸ್ತಾರೆ. ಮಕ್ಕಳಿಗೆ ಎಕ್ಸಾಮನ್ನು ಮಾಡಿ ಪರೀಕ್ಷೆಯ ಅಂಕದ ಬದಲಿಗೆ ಉತ್ತಮ, ಅತ್ಯುತ್ತಮ ಮತ್ತು ಸರ್ವೋತ್ತಮ ಅಂತ ಮೂರು ಶ್ರೇಣಿಯಲ್ಲಿ ರಿಸಲ್ಟನ್ನು ಕೊಡ್ತಾರೆ. ಶಿವಾಂಶ್ ಅತ್ಯುತ್ತಮ ಶ್ರೇಣಿಯಲ್ಲಿ ಈ ವರ್ಷದ ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾನೆ.
ಪ್ರಾಥಮಿಕ ಹಂತ 2B, 2E, 2D ಮಕ್ಕಳು ವೇದಿಕೆಗೆ ಆಗಮಿಸಬೇಕು.
ಪ್ರಾಥಮಿಕ ಹಂತ 2D, 2B, 2E ಮಕ್ಕಳು ವೇದಿಕೆಗೆ ಆಗಮಿಸಬೇಕು.
ಮಕ್ಕಳ ಗೀತೆ ಅಲ್ವಾ?
ಹೌದು ಪುರುಷ. ಹಾಗಾದ್ರೆ ಈ ಹಾಡಿಗೆ ನೃತ್ಯ ಮಾಡೋಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಪುಟಾಣಿಗಳು.
ಇದು ನಮ್ಮ ಮಕ್ಕಳ ಡ್ಯಾನ್ಸ್. ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಮ್ಮ ಮಕ್ಕಳಲ್ವಾ, ಸೊ ನಾವು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಅಲ್ಲಿ ಇರೋರಲ್ಲಿ ತುಂಬ ಜನ ಹೇಳಿದರು, ತುಂಬ ಚೆನ್ನಾಗಿ ಕುಣಿದಿದ್ದಾರೆ ನಿಮ್ಮ ಮಕ್ಕಳು ಅಂತ ಹೇಳಿ. ಅದು ನಮಗೆ ನಿಜವಾಗಿಯೂ ಖುಷಿಯಾಗಿರುವಂತಹ ವಿಷಯ. ಒಬ್ಬ ತಾಯಿಯಾಗಿ ಇದನ್ನು ಫೀಲ್ ಮಾಡಿದರೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ನಾನಂತೂ ಮಕ್ಕಳ ಡ್ಯಾನ್ಸನ್ನು ನೋಡಿ ಕಣ್ ತುಂಬಿಕೊಂಡೆ. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ.
ನಮ್ಮ ಕಡೆಯಿಂದ ನೆನಪಿನ ಕಾಣಿಕೆ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನೆನಪಿನ ಕಾಣಿಕೆಯನ್ನು ನೀಡಲು ಶ್ರೀ ಮನೋಹರ್ ಹೆಗ್ಡೆ ಹಾಗೂ ಶ್ರೀಮತಿ ರಶ್ಮಿ ಮೇಡಮ್ ಹಾಗೂ ನಮ್ಮ ಕಾರ್ಯಕಾರಿ ಗವಾಸ್ಕರ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಮತಿ ರಶ್ಮಿ ಮೇಡಮ್. ಭಾವಚಿತ್ರಕ್ಕಾಗಿ ನಿಂತ್ಕೊಳ್ಬೇಕು ತಂಡ ಭಾವಚಿತ್ರಕ್ಕೆ.
ಶ್ರೀ ಆಂಜನೇಯರೂಪಂ ಮಹಾಕಾಯ. ಅಸುರರ ಎದುರಿಸು ಹೆಜ್ಜೆ ಹೆಜ್ಜೆನ್ನಾನೆ ಹುಡುಗಿ ಕಲ್ಲು ಕಲ್ಲೆತ್ತು ಹೆಜ್ಜೆ ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ, ಕೋಳಿ ಕೂಗಿತೋ, ಬಾನಿಗೇರಿತೋ ರಂಗು. ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ, ಯಾರಿಗೆ ನಿದೆ.
ದಿವ್ಯಾಂಶ್ ಅವರಿಗೆ ಕನ್ನಡ ಮಿತ್ರರು ವತಿಯಿಂದ ನೆನಪಿನ ಕಾಣಿಕೆ. UAE ಒಂದು ಪ್ರಸಿದ್ಧ ಯೂಟ್ಯೂಬ್ ಚಾನೆಲ್ ಅನ್ನ ನಡೆಸ್ತಾ ಇರುವಂತಹ ಕರಾವಳಿ ಕಸಿನ್ಸ್ನ ದಿವ್ಯಾಂಶ್ ರವರು, ದಿವ್ಯಾಂಶ್ ಅವರಿಗೆ ಕನ್ನಡ ಮಿತ್ರರ ಪರವಾಗಿ ನೆನಪಿನ ಕಾಣಿಕೆಯ ಸಮರ್ಪಣೆ.
ಪ್ರೋಗ್ರಾಮ್ ಎಲ್ಲ ಆಯಿತು. ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಹೇಗೆ ಮಾಡಿದ್ರಿ ಡ್ಯಾನ್ಸ್? ಹೇಗೆ ಅನಿಸ್ತು ಪ್ರೋಗ್ರಾಮ್? ಸೂಪರಾ? ಸರ್ಟಿಫಿಕೇಟ್ ಎಲ್ಲ ಸಿಕ್ತಾ? ಸರ್ಟಿಫಿಕೇಟ್ ಸಿಕ್ತಾ? ನಿಮ್ಗೆ ಹೇಗೆ ಅನಿಸ್ತು? ಇದು ಫಸ್ಟ್ ಟೈಮ್ ಅಲ್ಲ ನಿಮ್ಮದು? ಇಷ್ಟ ಆಯ್ತಾ? ನಮಗೆ ಇದು ಸೆಕೆಂಡ್ ಟೈಮ್, ಅಂದರೆ ಲಾಸ್ಟ್ ಇಯರ್ ಇದ್ರು, ಇದು ಸೆಕೆಂಡ್ ಇಯರ್ ನಾವು ಹೋಗ್ತಾ ಇರೋದು. ಚಂದ ಡ್ಯಾನ್ಸ್ ಮಾಡಿದ್ವಿ, ಆಯಿತಾ? ಇವ್ರದ್ದು ಟೀಚರ್ಸ್ ಅವರೆಲ್ಲ ಸಿಕ್ಕಿದ್ರು, ಶಿವಾಂಶಿದ್ದು. ಅವ್ರ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಎಲ್ಲ ಬಂದ್ವಿ. ಪ್ರೋಗ್ರಾಮ್ ಎಲ್ಲ ತುಂಬ ಚೆಂದ ಆಯಿತು. ಟೀಚರ್ಸ್ ಅವರು ಕೂಡ ಹೇಳಿದರು, ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳಿ. ಅದು ನಮ್ಗೆ ಇನ್ನೂ ಸಹ ಖುಷಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ take care. Ram Ram, bye bye. Bye ಮಾಡು. ಶಿವಾಂಶ್ ಮಲಗಿದ್ದಾನೆ. ಬಾಯ್ ಮಾಡು ಚಂಪು, ಬಾಯ್ ಬಾಯ್.
ನಮಸ್ಕಾರ.
ನಮಸ್ಕಾರ ಅಲ್ಲ, ಬಾಯ್.
ವಂದನೆಗಳು.